ಒಬ್ಬ ಬಡ ಮೀನುಗಾರನ ಬಳಿ ದೊಡ್ಡ ಗಜಮೀನು ಇತ್ತು. ಮತ್ತೊಂದು ಕಡೆ ಒಬ್ಬ ಧನಿಕ ವ್ಯಾಪಾರಿ ಹುಡುಗಿಯ ಬಳಿ ಒಂದು ಗರುಡ ಇತ್ತು. ಧನಿಕ ಹುಡುಗಿಯ ಗರುಡ ನಗರದಿಂದ ಬಂಗಾರದ ತಗಡನ್ನು ತಂದುಕೊಡುತ್ತಿತ್ತು. ಆದರೆ ಮೀನುಗಾರನ ಗಜಮೀನು ಹತ್ತಿರದ ಕಡಲತೀರದಿಂದ ಕಲ್ಲಿನ ತಗಡನ್ನು ಮಾತ್ರ ತಂದುಕೊಡುತ್ತಿತ್ತು. ಧನಿಕ ಹುಡುಗಿ ಆ ಬಂಗಾರದ ತಗಡಿನಿಂದ ಅದ್ಭುತ ಅರಮನೆ ಕಟ್ಟಿದಳು. ಮೀನುಗಾರನು ತನ್ನ ಕಲ್ಲಿನ ತಗಡಿನಿಂದ ಒಂದು ಚಿಕ್ಕ ಗುಡಿಸಲು ಕಟ್ಟಿದನು. ಅವಳು ಮೀನುಗಾರನ ಗುಡಿಸಲು ನೋಡಿ ದೊಡ್ಡ ಶಬ್ದದಲ್ಲಿ ನಕ್ಕಳು. "ಇದು ಮನೆನಾ? ಹ ಹ ಹ!" ಮೀನುಗಾರನ ಮನಸ್ಸಿಗೆ ನೋವು ತಗುಲಿತು. ಆದರೆ ಒಂದು ರಾತ್ರಿ ಕಳ್ಳರು ಬಂದು ಆ ಹುಡುಗಿಯ ಅರಮನೆಯಲ್ಲಿದ್ದ ಎಲ್ಲಾ ಬಂಗಾರದ ತಗಡನ್ನು ಕದ್ದುಕೊಂಡು ಹೋದರು. ಅಷ್ಟರಲ್ಲಿ ಆಕಾಶದಲ್ಲಿ ಕಪ್ಪು ಮೋಡ ತುಂಬಿ ಭಾರೀ ಮಳೆ ಸುರಿಯತೊಡಗಿತು. ಆ ಹುಡುಗಿ ಭಯಗೊಂಡು ಮೀನುಗಾರನ ಬಳಿಗೆ ಬಂದು, "ನನಗೆ ಜಾಗ ಬೇಕಾಗಿದೆ, ಸಹಾಯ ಮಾಡು" ಎಂದು ಕೇಳಿದಳು. ಮೀನುಗಾರನು ದಯೆಯಿಂದ ತನ್ನ ಚಿಕ್ಕ ಗುಡಿಸಲು ಬಾಗಿಲು ತೆರೆಯುತ್ತಾ, "ಬಾ ತಂಗಿ, ನನ್ನ ಮನೆ ಚಿಕ್ಕದಾದ್ರೂ ಹೃದಯ ದೊಡ್ಡದು" ಎಂದನು.